P C P C
ಯಾಕೆ ಸರ್, ಯಾಕೋ ತಡವರಿಸುತ್ತಿರುವಿರಲ್ಲ?
ಅನಾಥ ಆಯ್ತು ಪಿ ಸಿ, ದೊಡ್ಡ ಅನಾಥ ಆಯ್ತು.
ಯಾಕೆ ಸರ್, ಏನ್ ಮಾಡಿದ್ರಿ ಅಂತದ?
ಬೆಳಗ್ಗೆ ನಡೆದ ಕೂಲಿ ಕಾರ್ಮಿಕರ ಗುಂಪಿನ ಮೆರವಣಿಗೆಯಲ್ಲಿ ಆ ಧನರಾಜನ ವಿರುದ್ಧ ಕೂಗು ಹಾಕುವರ ಬಂದೋಬಸ್ತಿಗೆ ಹೋಗಿದ್ದೆ. ಆಗ ಆ ಪಾರ್ಟಿ ಲೀಡರ್ ಸತ್ಯಾನಂದನ ಕೊಲೆ ಮಾಡಿದ್ದಾನೆ ಪಿ ಸಿ. ಇದನ್ನು ಮುಚ್ಚಾಕೋದಕ್ಕೆ ಏನಾದರೂ ಪ್ಲಾನ್ ಮಾಡು.
ಅದಕ್ಕೆ ನಾಲ್ಕು ಯಾವ ಹೋದ್ರಿ ಸರ್?
ಹೆದರಲೇಬೇಕಾಗಿದೆ ಪಿ ಸಿ, ಈಗ ಹೆದರಲೇಬೇಕಾಗಿದೆ.
ಹೇಗೋ ಮೊನ್ನೆ ನಡೆದ ಎಲೆಕ್ಷನ್ದಲ್ಲಿ ನಮ್ಮ ಎಮ್ ಎಲ್ ಎ ಅವರೇ ಆಗಿದ್ದಾರೆ ಧನರಾಜ್ ಅವರು, ಅವ್ರಿಗೆ ತಿಳಿಸ್ಬಿಡೋಣ ಬಿಡ್ರಿ.
ಕರೆಸ್ಟ್ ಪಿ ಸಿ, ಕರೆಸ್ಟ್. ಈಗಲೇ ಅವರಿಗೆ ಫೋನ್ ಮಾಡಿ ಈ ಕೇಸನ್ನು ಎಸ್ ಪಿಗೆ ಮುಟ್ಟಿಸುತ್ತೇನೆ, ಮುಟ್ಟಿಸಿ ಹೇಳಿ.
ನೀನು ಯಾವುದೇ ಎಮ್ ಎಲ್ ಎಗೆ ಹೇಳು, ಯಾವುದೇ ಎಂ ಪಿಗೆ ಹೇಳು, ಅಥವಾ ಇಡೀ ಡಿಪಾರ್ಟ್ಮೆಂಟಿನ ಮಂತ್ರಿಗಳಿಗೆ ಹೇಳಿದರೂ ಈ ಕೇಸು ಮುಚ್ಚಿ ಹಾಕಲಿಕ್ಕೆ ಸಾಧ್ಯವಿಲ್ಲ ಇಲ್ಲ ಇನ್ಸ್ಪೆಕ್ಟರ್. ಮರ್ಯಾದೆಯಿಂದ ಬಾಯ್ಬಿಟ್ಟು ಹೇಳು, ನೀನು ಇನ್ಸ್ಪೆಕ್ಟರ್ ಆಗಿ ಏನೇನು ಹಲ್ಕ ಕೆಲಸ ಮಾಡಿದೆ ಎಂಬುದನ್ನು.
ಸರ್, ಓ ಅಣ್ಣ, ನೀನು ಇದೇ ಸ್ಟೇಷನ್ಗೆ ಎಸ್ ಪಿ ಆಗಿ ಬಂದಿರ್ತೀಯ?
ಮುಚ್ಚು ಬಾಯ್ನ. ಅಣ್ಣ ತಮ್ಮನೆಂಬ ನಡತೆ ಹಚ್ಚಿ ಮಾತನಾಡಲಿಕ್ಕೆ ಇದೇನು ಮನೆಯಲ್ಲ, ಪೊಲೀಸ್ ಸ್ಟೇಷನ್. ಅಣ್ಣನೆಂಬ ಅಭಿಮಾನ ನಿನಗಿದ್ದರೆ ದೇವರಂತ ಹಿರಿಯ ನನಗೆ ಬೇಡಿ ಹಾಕಿ ತಂದು ಜೈಲಿನಲ್ಲಿ ಇಡ್ತಿರ್ಲಿಲ್ಲ.
ಸರ್, ಅದು ನನ್ನ ಕರ್ತವ್ಯಕ್ಕೆ ಚ್ಯುತಿ ಬರಬಾರ್ದು ಅಷ್ಟೇ ಮಾಡಿದ್ದು.
ಈಗ ಅದೇ ಕರ್ತವ್ಯಕ್ಕೆ ಜೊತೆ ಬರಬಾರದೆಂದೇ ನಾನೀಗ ಈ ಕೆಲಸ ಮಾಡಲಿಕ್ಕೆ ಬಂದಿದ್ದೇನೆ ಇನ್ಸ್ಪೆಕ್ಟರ್. ಬಾಯಿ ಬಿಟ್ಟು ಹೇಳು, ಕಾರ್ಮಿಕರ ಮುಖಂಡ ಸತ್ಯಾನಂದನ ಕೊಲೆಗೆ ಯಾರು ಕಾರಣ?
ಸರ್, ಅದು ನನಗೆ ಗೊತ್ತಿಲ್ಲ ಸರ್.
ಯಾಕೆ ಮುಖ ಬೆವರ್ತಾ ಇದೆಯಲ್ಲ, ನಾಲಿಗೆ ತಡವರಿಸ್ತಾ ಇದೆಯಲ್ಲ, ಇದನ್ನು ನೀನೇ ಒಪ್ಕೋತೀಯೋ ಅಥವಾ?
ಬಟ್ಟೆ ಬಿಚ್ಚಿ ಚಟ ಕಟ್ಟಿಬಿಡು.
ಸರ್, ನೀವು ಸುಳ್ಳು ಹೇಳ್ತಿದ್ದೀರಿ. ನಾನು ಕೊಲೆ ಮಾಡಿಲ್ಲ. ನಾನು ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಅಷ್ಟೇ.
ಮುಚ್ಚೋ ಬಾಯ್ನ. ಆ ಲುಚ್ಚ ನನ್ನ ಮಗ ಧನರಾಜನ ಮಾತು ಕೇಳಿ ಒಳ ಹುಟ್ಟಿದ ಅಣ್ಣನಿಗೆ ಬೇಡಿ ಹಾಕಿ ನಡು ಬೀದಿಯಲ್ಲಿ ಎಳೆದುಕೊಂಡು ಬಂದು ಅವರ ಮರ್ಯಾದೆ ತೆಗೆದೇ ಅಲ್ಲ, ನಿನಗೆ ಎಲ್ಲಿದೆಯೋ ನಿಯತ್ತು? ಕಾಕಿ ಬಟ್ಟೆ ಹಾಕಿದ್ದೇನೆಂದ ಮಾತ್ರಕ್ಕೆ ಕಾನೂನಲ್ಲಿ ಕೈಗೆತ್ತಿಕೊಳ್ಳುವ ನೀನು ಮನುಷ್ಯನಲ್ಲ, ರಾಕ್ಷಸ.
Sir,
Stop it. ಈ ನಾಡಿಗೆ ಬೇಕಾದ ಸತ್ಯಾನಂದನ ಕೊಲೆ ಮಾಡಿ ಈಗ ಇಲ್ಲವೆಂದು ಬೊಗಳ್ತೀಯಾ? ತೆಗೆದುಕೋ ಈ ಸಾವಿರ ಮಂದಿ ಸಾಕ್ಷಿ ಪತ್ರ. ಇಷ್ಟಕ್ಕೂ ನೀನು ಬಾಯಿ ಬಿಟ್ಟಿಲ್ಲ ಅಂದ್ರೆ ನೀವು ಗುಂಡು ಹಾಕಿರೋ ಫೋಟೋ ಸಮೇತ ಬಾಯಿಗೆ ಮಾರಿಗೆಸಿತೇನೆ.
ಕ್ಷಮಿಸಿ ಸರ್.
ಕ್ಷಮೆ? <laughs> ನಾನ್ ಸೆನ್ಸ್. ನೀನೊಬ್ಬ ಪ್ರಜೆಗಳನ್ನು ಕಾಪಾಡುವ ಪೊಲೀಸ್ ಅಧಿಕಾರಿಯಾಗಿ ನ್ಯಾಯವನ್ನೇ ನೆಲಸಮ ಮಾಡಲು ಹೊಂಟಿರುವ ನಿನ್ನನ್ನು ಕ್ಷಮಿಸಬೇಕೇ? ತೆಗೆದುಕೋ ಈ ಸಸ್ಪೆಂಡ್ ಆರ್ಡರ್.
Sir.
No, ನಿನ್ನಂಥ ಲಂಚದ ಅಧಿಕಾರಿಗೆ ಇದೇ ಸರಿಯಾದ ಸಾಕ್ಷಿ. ತೆಗೆದುಕೋ ಈ ಸಸ್ಪೆಂಡ್ ಆರ್ಡರ್. ಇದು ತೀರ್ಮಾನ ಆಗುವವರೆಗೂ ಚಕ್ಕಂದ ಹೊಡೆಯ ನನ್ನ ಮಗನ ಜೋಡಿ.
ಮಿಸ್ಟರ್ ಎಸ್ ಪಿ ಶಂಕರ್, ನಾ ಎಷ್ಟು ಪರಿಪರಿಯಾಗಿ ಬೇಡಿಕೊಂಡರು ನಿನ್ನದೇ ಅಧಿಕಾರ ನಡೆಸಿದೆಯಲ್ಲ. ನೋಡುವಂತೆ ಮುಂದೊಂದು ದಿನ ನೀನು ಹಾಕಿದ ನೀನು ಹಾಕಿದ ಈ ಪ್ಲಾನನ್ನು ಬುಡಮೇಲು ಮಾಡಿ ಮತ್ತೆ ಇದು ಅಧಿಕಾರಕ್ಕೆ ಬರಿಲ್ಲ ಅಂದರೆ ನನ್ನ ಹೆಸರು ಶ್ರೀಕಾಂತನೇ ಅಲ್ಲ. ಬರ್ತೇನೆ.
ನಿಲ್ಲು. ನೀನು ಯಾರ ಬಲದಿಂದ ಹಾರಾಡ್ತಿದೆ ಎಂಬುದು ನನಗೆ ಚೆನ್ನಾಗಿ ಗೊತ್ತಿದೆ. ನೀನು ಮತ್ತೆ ಇನ್ಸ್ಪೆಕ್ಟರ್ ಆಗಿ ಬರ್ಬೋದು, ಆದರೆ ಇದೇ ಥರ ಏನಾದರೂ ಬಡವರನ್ನು ಬಗ್ಗು ಬಡಿದು ಹಾರುವ ಆ ನಿನ್ನ ರೆಕ್ಕೆಯನ್ನು ಕತ್ತರಿಸಿ ಆ ನಿನ್ನ ದೊಣಿಕನ ದ್ವಾರ ಬಾಗಿಲಿಗೆ ನೇತು ಹಾಕಿ ಕೊನೆಗೆ ನ್ಯಾಯ ಎಂಬುದನ್ನು ರಕ್ಷಿಸಿ ಈ ನಾಡ ತಾಯಿಗೆ ತೋರಿಸದಿದ್ದರೆ ನಾನು ಜಿಲ್ಲಾ ವರಿಷ್ಠ ಪೊಲೀಸ್ ಆಫೀಸರೇ ಅಲ್ಲ. ಇದು ನಿನಗೂ ನೆನಪಿರಲಿ. You get out.
I C. ಇನ್ನೊಂದು ತಿಂಗಳಲ್ಲಿ ನಿನ್ನ ಗತಿ ಏನಾಗುತ್ತೆ ಎಂದು ವಿಚಾರ ಮಾಡು. ಬರುತ್ತೇನೆ ಶಂಕರ್, ಬರುತ್ತೇನೆ.
ಎಲ್ಲಿ ನೋಡಿದರಲ್ಲಿ ಕೊಲೆ, ಲಂಚ, ದರೋಡೆ, ಸುಲಿಗೆ. ಈ ನಾಲ್ವರ ಮದ ಇಳಿಸಲು ನಾನು ಸಿದ್ಧನಾಗಿ ನಿಂತಾಗಲೇ ಈ ನಾಡ ತಾಯಿಯ ಆತ್ಮಕ್ಕೆ ಶಾಂತಿ. ಎಂ ಎಲ್ ಎ ಧನರಾಜ್, ನೀನೆಂತ ಕೊಬ್ಬಿದ ನೀನೆಂತ ಕೊಬ್ಬಿದ ದೇಹನ ಇಬ್ಬಾಗ ಮಾಡಿ ಮಬ್ಬಾಗಿ ಕುಳಿತ ಈ ಜನಾಂಗಕ್ಕೆ ನಿನ್ನದ ರಕ್ತ ಲೇಪನ ಮಾಡದಿದ್ದರೆ ನಾನು ಎಸ್ ಪಿ ಶಂಕರನೇ ಅಲ್ಲ. P C P C ಒಳಗಿರುವ ಧರ್ಮರಾಜ್ ಅವರನ್ನು ಹೊರಗಡೆ ಕರೆದುಕೊಂಡು ಬಾ.
Yes sir.
ಯಾಕಣ್ಣ ಕಣ್ಣಲ್ಲಿ ನೀರು?
ಇದು ಸಂತೋಷದ ಕಣ್ಣೀರಪ್ಪ, ಸಂತೋಷದ ಕಣ್ಣೀರು.
ಆಯ್ತಣ್ಣ, ನಡೆ, ನಿನ್ನ ಕೇಸನ್ನು ಮುಂದೆ ನಾನು ಸರಿ ಮಾಡ್ತೀನಿ.
ಆಯ್ತಪ್ಪ, ನಡ್ರಿಯಪ್ಪ.
ಪಿ ಸಿ, ಕೈದಿಗಳ ಬಗ್ಗೆ ಎಚ್ಚರವಿರಲಿ.
Yes sir.
ಬಾ ಅಣ್ಣ, ಹೋಗೋಣ.
ಆಯ್ತಪ್ಪ.